ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಸರ್ ಹೇಳಿ ಸರ್ ಒಂದು ಗಡಿ ಕಳ್ಸಿ ಕೊಡಿದ್ರಲ್ಲ ಹಾಂ ಮಾಡೋದಿಷ್ಟು ಗಾಡಿ ಅದು ಎರಡು ಸಾವಿರದ ಇಪ್ಪತ್ತೇ ಇಪ್ಪತ್ತಾ ಹಾಂ ರೀ ಓನರ್ ಅಣ್ಣ ಮೂರನೇ ರೀ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಹಾ ಎಲ್ಲ ಫ್ರೆಶ್ ಇದಾವೆ ರೀ ಲೋನ್ ಐತಲ್ಲ ಗಡಿ ಮೇಲೆ ಏನಾರು ಐತೆ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ರೀ ಕ್ಲಿಯರ್ ಮಾಡಿ ಕೊಡ್ತೀರಾ ಹಾ ರೀ ಸಿಟಿ ಪಿಕಪ್ ಇದು ಹಾ ಸಿಟಿ ಕಿಂಗ್ ಪಿಕಪ್ ಸಿಟಿ ಕಿಂಗ್ ಪಿಕಪ್ ಹಾ ನಿಮಗೆ ಎಷ್ಟು ಗಾಡಿ ಒಂದು 80 ಐತೆ ರೀ ಇಂಜಿನ್ ಕಂಡೀಷನ್ ಆ ಫುಲ್ ಕಂಡೀಷನ್ ಐತೆ ಗಾಡಿ ಗಡಿ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ ಹಾ ನೀವು ಎಲ್ಲ ಐದು ಕೈದು ಟೈರ್ ಕೇಸಿಂಗ್ ಇದೆ ಇದಕ್ಕೆ ಕೇಸಿಂಗ್ ಟೈರ್ ಇದೆಯಾ ಹಾ ರೀ ನ್ಯೂ ಟೈರ್ ಬರೋದು

ಒಂದ್ ಏಳು ಲಕ್ಷ ಸಾವಿರ ಕೊಡ್ತೀರಾ ಮಾಡ್ತೀವಿ ನಾ ಗಾಡಿ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡಿ